ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಮತ್ತಷ್ಟು ಪ್ರಶ್ನೋತ್ತರಗಳನ್ನು ತಂದಿದ್ದೀನಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್, ಮರಾಸ್ಮಸ್ ಈ ಕೆಳಗಿನ ಪೋಷಕಾಂಶಗಳ ಕೊರತೆಯಿಂದ ಉಂಟಾಗುತ್ತದೆ. ಫಸ್ಟ್ ಆಪ್ಷನ್ ಪ್ರೋಟೀನ್ ಮತ್ತು ಅಯೋಡಿನ್, ಹಾಗೆ ಸೆಕೆಂಡ್ ಆಪ್ಷನ್ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳು, ಹಾಗೆ ಥರ್ಡ್ ಆಪ್ಷನ್ ಪ್ರೋಟೀನ್ ಮತ್ತು ಲವಣಗಳು, ಹಾಗೆ ಫೋರ್ತ್ ಆಪ್ಷನ್ ಪ್ರೋಟೀನ್ ಮತ್ತು ವಿಟಮಿನ್ಗಳು. ಇದಕ್ಕೆ ಸರಿಯಾದಂಥ ಆನ್ಸರ್ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳು. ಹಾಗಾದ್ರೆ ಮರಾಸ್ಮಸ್ ಅಂದ್ರೆ ಏನು? ಒಂದು ವರ್ಷದೊಳಗಿನ ಶಿಶುಗಳಲ್ಲಿ ಕಂಡುಬರುವಂತಹ ರೋಗ ಇದು. ಶಿಶುಗಳ ಆಹಾರದಲ್ಲಿ ಯಾವಾಗ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ, ಆವಾಗ ಈ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಹಾಗೆ ಎದೆ ಹಾಲಿನ ಪೋಷಣೆ ಇಲ್ಲದ ಶಿಶುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಕಾಯಿಲೆ. ನೋಡಿ, ತಾಯಿಯ ಎದೆ ಹಾಲಿನಲ್ಲಿ ಮಕ್ಕಳ ಬೆಳವಣಿಗೆಗೆ ಸಹಾಯ ಮಾಡುವಂತಹ ಪೋಷಕಾಂಶಗಳು ಹೇರಳವಾಗಿ ಇರುತ್ತೆ. ಸೊ ಇದು ಯಾವಾಗ ಸಿಗೋದಿಲ್ಲ ಆವಾಗ ಆ ಮಗುವಿನಲ್ಲಿ, ಆ ಶಿಶುವಿನಲ್ಲಿ ಈ ರೋಗ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇದು ಬರೀ ಶಿಶುಗಳಲ್ಲಿ ಅಷ್ಟೇ ಅಲ್ಲ, ವೃದ್ಧರು ಮತ್ತೆ ರೋಗ ನಿರೋಧಕ ಶಕ್ತಿ ಯಾರಲ್ಲಿ ಕಡಿಮೆ ಇರುತ್ತೆ ಅವರಲ್ಲೂ ಕೂಡ ಈ ಒಂದು ಮರಾಸ್ಮಸ್ ರೋಗ ಕಾಣಿಸ್ಕೊಳ್ಳುತ್ತೆ. ಹಾಗಾದ್ರೆ ಇದರ ಲಕ್ಷಣಗಳು ಏನು ಅನ್ನೋದಾದ್ರೆ, ಮಾಂಸಖಂಡಗಳ ಇಳಿಬೀಳುವಿಕೆ, ಹಾಗೆ ಕುಂಠಿತ ಬೆಳವಣಿಗೆ ಮತ್ತು ಮಾನಸಿಕ ಬೆಳವಣಿಗೆ ಕುಂಠಿತ ಆಗೋದು. ನೋಡಿ, ದೇಹದ ತೂಕ ವಯಸ್ಸಿಗೆ ನಿರೀಕ್ಷಿತ ದೇಹದ ತೂಕಕ್ಕಿಂತ 62%ಗಿಂತ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಸಮತೋಲಿತ ಆಹಾರವು ಮಕ್ಕಳ ಬೆಳವಣಿಗೆಗೆ ತುಂಬಾ ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಸೊ ಯಾವಾಗ ಈ ಪೌಷ್ಟಿಕಾಂಶ ಭರಿತ ಆಹಾರ ಪದಾರ್ಥಗಳು ಮಕ್ಕಳಿಗೆ ಸಿಗೋದಿಲ್ಲ, ಆಗ ಮಕ್ಕಳಿಗೆ ಮಾನಸಿಕ ಮತ್ತೆ ದೈಹಿಕ ಬೆಳವಣಿಗೆ ಏನಾಗುತ್ತೆ, ಕುಂಠಿತ ಆಗುತ್ತೆ. ಸೊ ಈ ರೋಗ ಲಕ್ಷಣ ಇರುವಂತಹ ಮಕ್ಕಳು ತುಂಬಾ ಹೇಗೆ ಕಾಣಿಸ್ತಾರೆ ಅಂದ್ರೆ, ತುಂಬಾ ಟಯರ್ಡ್ನೆಸ್ ಆಗಿ ಕಾಣಿಸ್ತಾರೆ, ಹಾಗೆ ಇನ್ಆಕ್ಟಿವ್ ಆಗಿ ಕಾಣಿಸ್ಕೊಳ್ತಾರೆ. ಮತ್ತೆ ಒಣಗಿದ ಚರ್ಮ ಆಗಿರ್ಬೋದು, ಬಡಕಲಾದ ಕೈಕಾಲುಗಳಂದ್ರೆ ಕೈಕಾಲುಗಳೆಲ್ಲ ತುಂಬಾ ಸಣ್ಣ ಆಗ್ತಾ ಬರುತ್ತೆ. ನಿಶಕ್ತಿ, ಬಾಡಿಯಲ್ಲಿ ಏನಾಗುತ್ತೆ, ಶಕ್ತಿ ಏನಾಗ್ ಬರುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾದ್ರೆ ಇದಕ್ಕೆ ಪರಿಹಾರಗಳು ಏನು ಅಂತ ಹೇಳಿದ್ರೆ, ಪ್ರೋಟೀನ್ ಸಮೃದ್ಧವಾಗಿರುವಂತಹ ಆಹಾರ ಪದಾರ್ಥಗಳನ್ನ ತೆಗೆದುಕೊಳ್ಳುವಂಥದ್ದು. ಹಾಲಾಗಿರ್ಬೋದು ಅಥವಾ ಬೇಯಿಸಿದ ಆಹಾರ ಪದಾರ್ಥಗಳು, ಧಾನ್ಯಗಳು, ಬಾಳೆಹಣ್ಣುಗಳು, ಕಡಲೆಕಾಯಿ, ಹಾಗೆ ಹೆಚ್ಚಾಗಿ ನೀರನ್ನ ಸೇವನೆ ಮಾಡುವಂಥದ್ದು ಈ ಒಂದು ರೋಗಕ್ಕೆ ಪರಿಹಾರ ಆಗಿದೆ. ಸೆಕೆಂಡ್ ಒನ್, ರಿಕ್ಸಿಯಾ ಯಾವ ವರ್ಗಕ್ಕೆ ಸೇರಿದ ಸಸ್ಯವಾಗಿದೆ? ಫಸ್ಟ್ ಆಪ್ಷನ್ ಹವಸಿ ಸಸ್ಯಗಳು, ಸೆಕೆಂಡ್ ಆಪ್ಷನ್ ಜರಿ ಸಸ್ಯಗಳು, ಹಾಗೆ ಥರ್ಡ್ ಆಪ್ಷನ್ ನಾರು ಸಸ್ಯಗಳು, ಹಾಗೆ ಫೋರ್ತ್ ಆಪ್ಷನ್ ಹೂ ಬಿಡುವ ಸಸ್ಯಗಳು. ಇದಕ್ಕೆ ಸರಿಯಾದಂತಹ ಆನ್ಸರ್ ಫಸ್ಟ್ ಆಪ್ಷನ್ ಹಾವಸಿ ಸಸ್ಯಗಳು. ಸಾಮಾನ್ಯವಾಗಿ ಈ ಹಾವಸಿ ಸಸ್ಯಗಳನ್ನ ನಿಮ್ಮ ಮನೆಯ ಸುತ್ತಮುತ್ತ ಅಕ್ಕಪಕ್ಕದಲ್ಲಿ ಎಲ್ಲ ಕೂಡ ನೀವು ಅಬ್ಸರ್ವ್ ಮಾಡಿರ್ತೀರಾ.
ಮಳೆಗಾಲದಲ್ಲಿ ಮರದ ಕಾಂಡಗಳ ಮೇಲೆ, ಒದ್ದೆಯಾದ ಗೋಡೆಗಳ ಮೇಲೆ, ಹಾಗೆ ಕಲ್ಲುಗಳ ಮೇಲೆ ಒಂದ್ ರೀತಿ ಹಸಿರು ಬಣ್ಣದ ಟೈಲ್ಸ್ಗಳ ರೀತಿ ಕಾಣಿಸ್ತಾ ಇರುತ್ತೆ. ಸೊ ಅದೇ ಹಾವಸೆ ಸಸ್ಯಗಳು. ಇವುಗಳನ್ನು ಸೂಕ್ಷ್ಮ ಗಾತ್ರದ ಸಸ್ಯಗಳು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಇದನ್ನ ಮಾಸನ ಹೆಸರಿಂದ ಕರಿತೀವಿ. ಹಾಗಾದ್ರೆ ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಮಣ್ಣಿನ ಸವಕಳಿಯನ್ನ ತಪ್ಪಿಸಲು ಈ ಒಂದು ಹಾವಸೆ ಸಸ್ಯಗಳನ್ನ ಉಪಯೋಗಿಸ್ತಾರೆ. ಹಾಗೆ ಹೂಕುಂಡಗಳಲ್ಲಿ ತೇವಾಂಶಗಳನ್ನ ಹಿಡಿದಿಟ್ಕೊಳ್ಳೋದಕ್ಕೋಸ್ಕರ ಈ ಸಸ್ಯಗಳನ್ನ ಬಳಸ್ತಾರೆ. ಮತ್ತೆ ಹೂಗಳ ಮತ್ತೆ ಕಲ್ಲುಗಳನ್ನ ವಿಭಜಿಸಿ ಮಣ್ಣು ಗಟ್ಟಿಗೊಳಿಸೋದಕ್ಕೋಸ್ಕರ ಈ ಹಾವಸೆ ಸಸ್ಯಗಳನ್ನ ಉಪಯೋಗ ಮಾಡ್ತಾರೆ. ಇದು second one. Okay, next third one question ನೋಡೋಣ. ಥರ್ಡ್ ಒನ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ನೀರಿನಲ್ಲಿ ಕರಗುವ ವಿಟಮಿನ್ ಆಗಿದೆ? First option vitamin A, second option vitamin D, ಹಾಗೆ ಥರ್ಡ್ ಆಪ್ಷನ್ ವಿಟಮಿನ್ ಇ, ಹಾಗೆ ಫೋರ್ತ್ ಆಪ್ಷನ್ ವಿಟಮಿನ್ ಬಿ. ಇದಕ್ಕೆ ಸರಿಯಾದಂಥ ಆನ್ಸರ್ ಅಂತ ಹೇಳಿದ್ರೆ ವಿಟಮಿನ್ ಬಿ, ಫೋರ್ತ್ ಆಪ್ಷನ್. ನಮ್ಮ ದೇಹಕ್ಕೆ ಬೇಕಾಗುವಂತಹ ಕಾರ್ಬನಿಕ್ ಸಂಯುಕ್ತ ವಸ್ತುಗಳನ್ನ ನಾವು ಏನಂತ ಹೇಳ್ತೀವಿ? ವಿಟಮಿನ್ ಅಂತ ಹೇಳ್ತೀವಿ. ಇವು ದೇಹದ ಉತ್ತಮ ಬೆಳವಣಿಗೆಗೆ ಮತ್ತು ಜೈವಿಕ ಕ್ರಿಯೆಗಳಿಗೆ ತುಂಬಾ ಅವಶ್ಯಕವಾದಂತಹ ಅಂಶ ಆಗಿರುತ್ತೆ. So vitamin A, vitamin D ಹಾಗೆ ವಿಟಮಿನ್ ಎ ಏನಿದೆ, ಈ ಮೂರು ಕೂಡ ವಿಟಮಿನ್ ಎ, ವಿಟಮಿನ್ ಡಿ ಹಾಗೆ ವಿಟಮಿನ್ ಇ, ಇವು ಮೂರು ಕೂಡ ಕೊಬ್ಬಿನಲ್ಲಿ ಕರಗುವಂತಹ ವಿಟಮಿನ್ಗಳಾಗಿರುತ್ತೆ. ಆದ್ರೆ ವಿಟಮಿನ್ ಬಿ ಮತ್ತೆ ವಿಟಮಿನ್ ಸಿ ಏನಿದೆ ಇದು ನೀರಿನಲ್ಲಿ ಕರಗುವಂತಹ ವಿಟಮಿನ್ಗಳಾಗಿರುತ್ತೆ. ಸೊ ಇದಕ್ಕೆ ಯಾವುದು ಸರಿಯಾದಂತಹ ಆನ್ಸರ್? ವಿಟಮಿನ್ ಬಿ ಆಗಿರುತ್ತೆ. ಫೋರ್ತ್ ಒನ್, ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಅಲ್ಯೂಮಿನೇಟ್ ಮಿಶ್ರಣವನ್ನ ಹೀಗೆನ್ನುವರು. ಫಸ್ಟ್ ಆಪ್ಷನ್ ಗಾಜು, ಹಾಗೆ second option cement, third option gypsum, ಹಾಗೆ ಫೋರ್ತ್ ಆಪ್ಷನ್ ಕಾಂಕ್ರೀಟ್. ಇದಕ್ಕೆ ಸರಿಯಾದಂತಹ ಆನ್ಸರ್ ಆಪ್ಷನ್ ಬಿ ಸಿಮೆಂಟ್ ಆಗಿರುತ್ತೆ. ಸಿಮೆಂಟ್ ಇದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಅಲ್ಯೂಮಿನೇಟ್. ಇದಕ್ಕೆ ಬೇಕಾದಂತಹ, ಇದರ ಒಂದು ತಯಾರಿಕೆಗೆ ಬೇಕಾದಂತಹ ಕಚ್ಚಾ ವಸ್ತುಗಳು ಅಂತ ಹೇಳಿದ್ರೆ ಜೇಡಿ ಮಣ್ಣು. ಜೇಡಿ ಮಣ್ಣು ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಸಿಲಿಕೇಟ್. ಹಾಗೆ ಸುಣ್ಣದ ಕಲ್ಲು, ಸುಣ್ಣದ ಕಲ್ಲು ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್. ಹಾಗೆ ಜಿಪ್ಸಮ್, ಜಿಪ್ಸಮ್ ಅಂತ ಹೇಳಿದ್ರೆ ಕ್ಯಾಲ್ಸಿಯಂ ಸಲ್ಫೇಟ್. ಈ ಮೂರು ಕೂಡ ಕಚ್ಚಾ ವಸ್ತುಗಳು. ಯಾವುದರ ತಯಾರಿಕೆ ಬೇಕಾಗುತ್ತೆ? ಸಿಮೆಂಟ್ ತಯಾರಿಕೆಗೆ ಬೇಕಾಗುವಂತಹ ಕಚ್ಚಾ ವಸ್ತುಗಳು. ಫಿಫ್ತ್ ಒನ್, ಕಿಟಕಿ ಗಾಜುಗಳನ್ನ ತಯಾರಿಸಲು ಉಪಯೋಗಿಸುವ ಗಾಜು. ಫಸ್ಟ್ ಆಪ್ಷನ್ ಬೋರೋಸಿಲಿಕೇಟ್ ಗಾಜು, ಸೆಕೆಂಡ್ ಆಪ್ಷನ್ ಸುರಕ್ಷಾ ಗಾಜು, ಥರ್ಡ್ ಆಪ್ಷನ್ ಸೋಡಾ ಗಾಜು, ಹಾಗೆ ಫೋರ್ತ್ ಆಪ್ಷನ್ ಬಣ್ಣದ ಗಾಜು. ಇದಕ್ಕೆ ಸರಿಯಾದಂತಹ ಆನ್ಸರ್ ಆಪ್ಷನ್ ಸಿ ಸೋಡಾ ಗಾಜು ಆಗಿರುತ್ತೆ. ಹಾಗಾದ್ರೆ ಸೋಡಾ ಗಾಜು ಅಂದ್ರೆ ಏನು, ಇದನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಕಿಟಕಿ ಗ್ಲಾಸ್ಗಳು ಬರುತ್ತಲ್ಲ, ಸೊ ಈ ಕಿಟಕಿ ಗಾಜುಗಳು, ಸೀಸೆಗಳು ಮತ್ತೆ ಪಾತ್ರೆಗಳಲ್ಲಿ ಈ ಸೋಡಾ ಗಾಜನ್ನ ಬಳಕೆ ಮಾಡ್ತಾರೆ. ಹಾಗಾದ್ರೆ ಉಳಿದಿರೋಂಥ 3 ಆಪ್ಷನ್ ಕೂಡ ನೋಡ್ಬಿಡೋಣ.
ಬೋರೋಸಿಲಿಕೇಟ್ ಗಾಜುಗಳನ್ನ ಪ್ರಯೋಗಶಾಲಾ ಉಪಕರಣಗಳಲ್ಲಿ ಈ ಒಂದು ಗಾಜನ್ನ ಉಪಯೋಗ ಮಾಡ್ತಾರೆ. ಇನ್ನು ಸುರಕ್ಷಾ ಗಾಜು ಅಂತ ಹೇಳಿದ್ರೆ ಇದನ್ನ ಮೋಟಾರು ವಾಹನದ ಮುಂಭಾಗಲ್ಲಿ ಬಳಕೆ ಮಾಡುವಂತ ಗಾಜು ಏನಿದೆ ಅದು ಸುರಕ್ಷಾ ಗಾಜು. ಇನ್ನು ಬಣ್ಣದ ಗಾಜು ಅಂತ ಹೇಳಿದ್ರೆ ಕನ್ನಡಕಗಳು, ಕನ್ನಡಕ ಹಾಗೆ ಅಲಂಕಾರಿಕ ವಸ್ತುಗಳಲ್ಲಿ ಬಳಕೆ ಮಾಡುವಂತ ಗಾಜು ಯಾವುದು ಅಂದ್ರೆ ಬಣ್ಣದ ಗಾಜು. ಇದಿಷ್ಟು ಕೂಡ ಫಿಫ್ತ್ ಒನ್ ಕ್ವಶನ್ಗೆ ಆನ್ಸರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.